ಹತ್ಯೆಗಳು, ಯುದ್ಧಗಳು, ನಿರ್ಬಂಧಗಳು, ಇದು ಮಧ್ಯಪ್ರಾಚ್ಯಕ್ಕೆ ಬೆಂಕಿ ಇಟ್ಟ ದ್ವೇಷ. ಧರ್ಮ ಇಲ್ಲ, ಗಡಿ ಇಲ್ಲ, ದಾಯಾದಿ ಅಲ್ಲ. ಯಾಕೆ ಅಮೆರಿಕ ಮತ್ತು Iran ಶತ್ರುತ್ವ? ನಮಸ್ಕಾರ ಸ್ನೇಹಿತರೆ, Iran ಒಂದೇ ಒಂದು ಹೆಜ್ಜೆ ಇಟ್ಟರೆ ಸಾಕು, ಅಮೆರಿಕ ಹದ್ದಿನಂತೆ ಅದರ ಹಿಂದೆ ಬಿದ್ದಿರುತ್ತೆ. ದೊಡ್ಡಣ್ಣ ಸಣ್ಣ ಬೆದರಿಕೆ ಹಾಕಿದ್ರೂ Iran ಯುದ್ಧದ ಮಾತನಾಡುತ್ತೆ. Israel ಕೆಣಕಿದ್ರೆ ಅಮೆರಿಕ ಓಡ್ ಬರುತ್ತೆ. ಹಮಸ್ಗಳ ಹತ್ಯೆ ಆದರೆ Iran ಕಂಗಾಲಾಗುತ್ತೆ. ಟ್ರಂಪ್ ತಲೆಗೆ ಬಹುಮಾನ ಬರುತ್ತೆ. Iran ಒಳಗೆ ನುಗ್ಗಿ ಅಮೆರಿಕ ಕಮಾಂಡರ್ಗಳನ್ನ ಹತ್ಯೆ ಮಾಡುತ್ತೆ. ಯಾಕೆ ಇವರು ಗಡಿ ಹಂಚ್ಕೊಳ್ಳಲ್ಲ, ಧರ್ಮದ ಗಲಾಟೆ ಇವ್ರ ನಡುವೆ ಇಲ್ಲ, ದಾಯಾದಿಗಳು ಅಲ್ಲ ಇವರು. ಆದರೂ ಇವರಿಬ್ರು ಇಷ್ಟು ದ್ವೇಷವನ್ನ ಹೊಂದಿರೋದು ಯಾಕೆ ಅಮೆರಿಕ Iran? ಇವತ್ತು Middle East ಎಷ್ಟು ದೊಡ್ಡ ಸಂಘರ್ಷದಿಂದ ನಲುಗ್ತಾ ಇದೆ ಅಂದ್ರೆ ಅದರಲ್ಲಿ Israel ಇಸ್ಲಾಮಿಕ್ ದೇಶಗಳ ಪಾತ್ರ ಎಷ್ಟಿದೆಯೋ ಅಮೆರಿಕ ಇರಾನ್ನ ಪಾತ್ರ ಅಷ್ಟೇ ಇದೆ. ಕಳೆದ 4 ದಶಕಗಳಲ್ಲಿ Middle ಈಸ್ಟ್ನಲ್ಲಿ ಹರಿದ ರಕ್ತದ ಹಿಂದೆ ಇಬ್ಬರ ದ್ವೇಷ, ಇಬ್ಬರ ಆಕ್ರೋಶ, ಇಬ್ಬರ ತಂತ್ರಗಳು ಕೆಲಸ ಮಾಡಿವೆ. ಒಬ್ಬರ ಮೇಲೊಬ್ಬರು ಪ್ರಾಕ್ಸಿ ಯುದ್ಧಗಳನ್ನು ಮಾಡ್ತಾನೆ ಇದ್ದಾರೆ. ಚೂರು ಯಾಮಾರಿದ್ರು ಮೂರನೇ ಮಹಾಯುದ್ಧಕ್ಕೂ ಇವರೇ ಕಾರಣ ಆಗೋ ಭೀತಿ ಇದೆ. ಹಾಗಿದ್ರೆ ಏನಕ್ಕೆ ಒಂದು ಕಾಲದಲ್ಲಿ ಅಪ್ಪಿ ಮುದ್ದಾಡ್ತಾ ಇದ್ರು? ಎಸ್, Iran ಮತ್ತು ಅಮೆರಿಕ ಫ್ರೆಂಡ್ಸ್ ಆಗಿದ್ರು ಒಂದು ಕಾಲದಲ್ಲಿ. ಯಾವ ಕಾಲದಲ್ಲಿ, ಯಾವಾಗ ಶತ್ರುಗಳಾದ್ರು, ಏನ್ ಕಾರಣ, ಏನ್ ನಡೀತು ಅಲ್ಲಿ? Iran ಅಮೆರಿಕ ಸಂಬಂಧದ ಈ ರೋಚಕ ರಕ್ತ ಸಿಕ್ತ ಕದನ ನಮಗೆ ಅರ್ಥ ಆಗಬೇಕು ಅಂದ್ರೆ ಟೈಮ್ನಲ್ಲಿ ನಾವು ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಅದು 1950, 1950ರ ಕಾಲ. ಎರಡನೇ ಮಹಾಯುದ್ಧ ಮುಗಿದು ಜಗತ್ತಲ್ಲಿ ಶೀತಲ ಸಮರ ಶುರುವಾಗಿತ್ತು. ಇದೇ ಹೊತ್ತಿಗೆ Middle ಈಸ್ಟ್ನಲ್ಲಿ ತೈಲದ ಸ್ಪರ್ಧೆ ಶುರುವಾಗಿ ಇರಾನ್ನಲ್ಲಿ ದೊಡ್ಡ ಸಮಸ್ಯೆ ಆಗುತ್ತೆ. ಅಬದಾನ್ ಕ್ರೈಸಿಸ್ ಆಗುತ್ತೆ. ಏನದು? ಎರಡನೇ ಮಹಾಯುದ್ಧದಲ್ಲಿ ಅಂದರೆ 1944, 1944ರಲ್ಲಿ Iran ಮೇಲೆ ಸೋವಿಯತ್ ಮತ್ತು Britain ಎರಡೂ ದಾಳಿ ಮಾಡಿ ಸಾಕಷ್ಟು ಪ್ರದೇಶಗಳನ್ನು ವಶಕ್ಕೆ ಪಡೆದಿರ್ತವೆ. ಅದರಲ್ಲಿ ಈ ಅಬದಾನ್ ಕೂಡ ಒಂದು. ತೈಲ ಸಂಪದ್ಭರಿತ ಈ ಭೂಮಿಯನ್ನು Britain ಬಿಟ್ಕೊಡೋಕೆ ರೆಡಿ ಇರಲಿಲ್ಲ. ಆದರೆ 1951ರಲ್ಲಿ ಇರಾನ್ನಲ್ಲಿ Mohammad Mosaddegh ಅನ್ನೋ ಕಮ್ಯುನಿಸಂ ಪ್ರೇರಿತ ನಾಯಕ ಅಧಿಕಾರಕ್ಕೆ ಬರ್ತಾರೆ. ಆಗಲೂ ಇರಾನ್ನಲ್ಲಿ ರಾಜಾಡಳಿತ ಇತ್ತು, ಆದರೆ ಹೆಸರಿಗೆ ಮಾತ್ರ, ಪವರ್ ಇರಲಿಲ್ಲ. ಅದರಲ್ಲೂ ಈ Mohammad Mosaddegh ರಾಜರನ್ನ ಬದಿಗೊತ್ತಿ ತನ್ನ ಪವರ್ ತೋರಿಸೋಕೆ ಶುರು ಮಾಡಿದ್ರು. ಸೇನಾಧಿಕಾರದ ಮೂಲಕ ಎಲ್ಲದರ ಮೇಲೂ ಕಂಟ್ರೋಲ್ ಸಾಧಿಸಿ Britain ಗೆ ಬಗ್ಗದೆ ಅಬದನ್ನ ತೈಲ ಘಟಕವನ್ನು ಅವರು ರಾಷ್ಟ್ರೀಕರಣ ಮಾಡಿ Iran ಕಂಟ್ರೋಲಿಗೆ ತಗೊಂಡ್ರು. ಇದು Britain ಗೆ ದೊಡ್ಡ ಪೆಟ್ಟು ಕೊಡ್ತು. ಕೂಡಲೇ Iran ಮೇಲೆ Britain ನಿರ್ಬಂಧ ಹೇರ್ತು. ಪರಿಣಾಮ ಕೂಡಲೇ Iran ಮೇಲೆ Britain ನಿರ್ಬಂಧ ಹೇರ್ತು. Iran Britain ಗಳ ಸಂಬಂಧ ಹದಗೆಡ್ತು. ಆಗ ಎಂಟ್ರಿ ಆಗಿದ್ದೆ. ಆಗ ತಾನೇ ಜಗತ್ತಿನ ದೊಡ್ಡಣ್ಣನ ಸ್ಥಾನಕ್ಕೆ Britain ನ್ನ ಪಕ್ಕಕ್ಕೆ ತಳ್ಳಿ ಬಂದು ಸಿಂಹಾಸನದಲ್ಲಿ ಕೂತಿದ್ದ ಅಮೆರಿಕ. ಇಲ್ಲಿ ನೋಡಿ ಮ್ಯಾಪ್, ಇದು ತುಂಬ ಆಯಕಟ್ಟಿನ ಜಾಗ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಡೆ ಯುರೋಪ್, ಮತ್ತೊಂದು ಕಡೆ ಅರಬ್ಬಿ ಸಮುದ್ರ, ಮತ್ತೊಂದು ಕಡೆ ಸೋವಿಯತ್ ಇದೆ. ಈಗ ತುರ್ಕ್ಮೆನಿಸ್ತಾನ್ ಇರ್ಬೋದು, ಬಟ್ ಅದು ಅವತ್ತು ಸೋವಿಯತ್ನ ಭಾಗ ಆಗಿತ್ತು. ಹೀಗಾಗಿ ಸೋವಿಯತ್ ಸುತ್ತುವರಿಬೇಕು ಅಂತ ಇದ್ದ, ತೈಲ ಬಾವಿಗಳ ಮೇಲೆ ಕಣ್ಣಿಟ್ಟು ಕೂತಿದ್ದ ಅಮೆರಿಕ ಇರಾನ್ನಲ್ಲಿ ರೆಜೀಮ್ ಚೇಂಜ್ಗೆ ಕೈ ಹಾಕ್ತು. ಅಂದರೆ ಅಧಿಕಾರದಲ್ಲಿರೋರನ್ನ ಚೇಂಜ್ ಮಾಡಿ ಬೇಕಾದವ್ರನ್ನ ಕೂರಿಸೋದು.
ರಷ್ಯಾ ಪರವಾಗಿ ನಿಲುವು ಹೊಂದಿದ್ದ, ಅಲ್ಲಿನ ರಾಜಾಡಳಿತವನ್ನು ಬದಿಗೆ ತಳ್ಳಿದ Mohammad Mosaddegh ವಿರುದ್ಧ CIA ಅಖಾಡಕ್ಕೆ ಧುಮುಕಿದು. ಅಷ್ಟೊತ್ತಿಗೆ Iran ಮೇಲೆ Britain ನಿರ್ಬಂಧ ಹೇರಿತಲ್ಲ, ಸೊ ಅಮೆರಿಕ ಕೂಡ ಅದಕ್ಕೆ ಸೇರ್ಕೊಳ್ತು. ಇದರಿಂದ ಇರಾನ್ನ ಒಳಗೆ ಆರ್ಥಿಕ ಬಿಕ್ಕಟ್ಟು ಶುರುವಾಯಿತು. ಸಹಜವಾಗಿ ಮೊಹಮ್ಮದ್ ಆಡಳಿತದ ವಿರುದ್ಧ ಜನಾಭಿಪ್ರಾಯಕ್ಕೆ ಕಾರಣ ಆಯಿತು. ಕಾಲಕ್ರಮೇಣ Britain ಮತ್ತು ಅಮೆರಿಕಗಳು ಪ್ರತಿಭಟನೆಗಳಿಗೆ ಸಪೋರ್ಟ್ ಮಾಡಿದ್ವು. ಅಷ್ಟು ಮಾತ್ರ ಅಲ್ಲ, ದುರ್ಬಲನಾಗಿದ್ದ ರಾಜನ ಕಡೆಗೆ ಅಮೆರಿಕ ನಿಲ್ತು. ಅಮೆರಿಕದ ಹಿಪೋಕ್ರಸಿಗೆ ಬಹಳ ದೊಡ್ಡ ಇತಿಹಾಸ ಇದೆ. ರಾಜನ ಪರವಾಗಿ ನಿಲ್ತು. ಒಂದು ಕಡೆ ಪುರಾತನ ರಾಜಪ್ರಭುತ್ವ ಅಂತ ಭಾಷಣ ಬಗ್ಗೆಯೋ ದೊಡ್ಡಣ್ಣ ಅಲ್ಲಿ ರಾಜಪ್ರಭುತ್ವದೊಂದಿಗೆ ಕೈ ಜೋಡಿಸ್ತು. ಅಷ್ಟು ಮಾತ್ರ ಅಲ್ಲ, Iran ಹಿಂಸಾಚಾರಕ್ಕೆ ತುತ್ತಾಗ್ತಿದ್ದ ಹಾಗೆ Mohammad Mosaddegh ಅರೆಸ್ಟ್ ಆದರು. ರೆಜಾ ಶಾ ಪಹ್ಲವಿ ಅಮೆರಿಕ ಸಹಾಯದಿಂದ ಅಧಿಕಾರಕ್ಕೆ ಬಂದರು. ಅಲ್ಲಿಂದ ಶುರುವಾಯಿತು ಅಮೆರಿಕದ ಆಟ. Iran ಅಮೆರಿಕದ ಹೊಸ ವಸಾಹತು ರೀತಿ ಆಯಿತು. ಇರಾನ್ನ ಅಡಿಮುಡಿಗಳ ಮೇಲೆ ದೊಡ್ಡಣ್ಣ ಕಂಟ್ರೋಲ್ ಸಾಧಿಸ್ತಾ ಬಂದ. ಸುರಿ ಸುರಿ ಅಂತ ಇರಾನ್ಗೆ ಹಣದ ಹೊಳೆ ಹರಿತು. ಆರ್ಥಿಕ ಸಹಕಾರ, ಸೈನಿಕ ಸಹಕಾರ ಎಲ್ಲವನ್ನ ಅಮೆರಿಕ ಕೊಡ್ತು. ಈಗ ಖಮೇನಿಗಳ ಕಾಲದಲ್ಲೂ Iran ಯೂಸ್ ಮಾಡ್ತಿರೋ ಕೆಲವೊಂದಷ್ಟು ಯುದ್ಧ ವಿಮಾನಗಳು, ಆರ್ಮರ್ಡ್ ವೆಹಿಕಲ್ಗಳು ಅದೆಲ್ಲ ಪೆಹ್ಲವಿ ಕಾಲದಲ್ಲಿ ಅಮೆರಿಕ ಕೊಟ್ಟಿದ್ದು ಇರಾನ್ಗೆ. ಸೊ ಅಷ್ಟರ ಮಟ್ಟಿಗೆ Iran ಬೆಂಬಲಕ್ಕೆ ಅಮೆರಿಕ ನಿಂತ್ಕೊಳ್ತು. 1963ರಲ್ಲಿ Reza Shah Pahlavi white revolution ತಂದು ಎಕನಾಮಿಕ್, ಸೋಷಿಯಲ್ ಮತ್ತು ಪೊಲಿಟಿಕಲ್ ರಿಫಾರ್ಮ್ ಅಂತ ಮಾಡಿದ್ರು. ಮಹಿಳೆಯರಿಗೆ ವೋಟ್ ಹಾಕೋ ಹಕ್ಕು, ಇಷ್ಟ ಬಂದ ವಸ್ತ್ರ ತೊಡೋ ಹಕ್ಕು, ವೆಸ್ಟರ್ನ್ ಸ್ಟೈಲ್ ಶಿಕ್ಷಣ ಎಲ್ಲ ಬಂತು. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ Iran ಏಷ್ಯಾದಲ್ಲಿ ಮಿನಿ ಯುರೋಪ್ ಆಗಿ ಬದಲಾಗ್ತಾ ಇತ್ತು. ದಿನ ಕಳೆದ ಹಾಗೆ ಅಮೆರಿಕ ಮತ್ತು ಅಮೆರಿಕನ್ ಸಂಸ್ಕೃತಿ ಇರಾನನ್ನು ಆವರಿಸ್ಕೊಳ್ಳೋಕೆ ಶುರುವಾಯಿತು. ಆದರೆ ದಿಢೀರಂತ ಅಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಯಿತು. ಆಮೇಲೆ ಇಸ್ಲಾಮಿಕ್ ರಿಪಬ್ಲಿಕ್ ಆಯಿತು ಇರಾನ್. ಅಮೆರಿಕ ಖಮೇನಿಗಳ ನಡುವೆ ಗ್ರೇಟ್ ವಾರ್. 1979ರಲ್ಲಿ ಇರಾನ್ನಲ್ಲಿ ಇಸ್ಲಾಮಿಕ್ ಕ್ರಾಂತಿ ಆಯಿತು. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಮೆರಿಕವೂ ಕಾರಣ. ಏನಾಗಿತ್ತು ಅಂದರೆ, ರೆಜಾ ಶಾ ಪಹ್ಲವಿಯ ಅತಿಯಾದ ಆಧುನಿಕತೆ ಇರಾನ್ನ ಕಟ್ಟರವಾದಿಗಳಿಗೆ ಇಷ್ಟ ಇರಲಿಲ್ಲ. ಜೊತೆಗೆ ಅಧಿಕಾರ ಸಿಗ್ತಿದ್ದ ಹಾಗೆ ಪೂರ್ತಿ ಸರ್ವಾಧಿಕಾರಿಯಾಗಿದ್ರು ಆತ. ಸಾವಕ್ ಅನ್ನೋ ಖಾಸಗಿ ಸೇನೆ ಸ್ಥಾಪಿಸಿಕೊಂಡು ವಿರೋಧಿಗಳನ್ನೆಲ್ಲ ಹತ್ತಿಕ್ತಾ ಬಂದರು. ಪಹ್ಲವಿ ಹತ್ಯೆಗೆ ಪ್ರಯತ್ನಗಳು ನಡೆದಾಗ ಆರೋಪಿಗಳು, ಅಮಾಯಕರು ಎಲ್ಲರನ್ನ ಸವಕ್ ಹೊಸಕಿ ಹಾಕ್ತು. ಬಹಿರಂಗವಾಗಿ ದೌರ್ಜನ್ಯ ನಡೀತು. ಒಂದು ಕಡೆ ಮತದ ಕಟ್ಟಳೆ ಮೀರ್ತಾ ಇದ್ದ ಪೆಹ್ಲವಿ, ಇನ್ನೊಂದು ಕಡೆ ಜನರ ಆಕ್ರೋಶಕ್ಕೂ ಗುರಿಯಾಗ್ತಾ ಬಂದರು. ಇದು ದೇಶದಲ್ಲಿ ಅಸಮಾಧಾನ ಭುಗಿಲೇಳೋಕೆ ಕಾರಣ ಆಯಿತು. ಈ ನಡುವೆ ಕ್ಯಾನ್ಸರ್ ಚಿಕಿತ್ಸೆಗೆ ಅಂತ ಪೆಹ್ಲವಿ ಅಮೆರಿಕಾಗೆ ಹೋದರು. ಅದೇ ಸಮಯಕ್ಕೆ ಪ್ಯಾರಿಸ್ನಿಂದ ಬಂದ ಆಯತುಲ್ಲಾ ರುಹೊಲ್ಲಾ Khamenei ಇರಾನಲ್ಲಿ ಪ್ರತಿಭಟನೆಗೆ ನಿಂತ್ಕೊಂಡ್ರು. ಇದೇ ಕೊನೆ. Iran ಇನ್ಯಾವತ್ತೂ ರಾಜಪ್ರಭುತ್ವಕ್ಕೆ ವಾಪಸ್ ಹೋಗಲೇ ಇಲ್ಲ. ಡೆಮೋಕ್ರಸಿ ಕೂಡ ನೋಡಲಿಲ್ಲ. ಜನ ಮತ್ತು ಮೂಲಭೂತವಾದಿಗಳು ಮಸಾಯ ಬಂದ ಅಂತ Khamenei ಬೆನ್ನಿಗೆ ನಿಂತರು. ದಿಢೀರಂತ ಅಲ್ಲಿ ಇಸ್ಲಾಮಿಕ್ ಕ್ರಾಂತಿ ಆಯಿತು. ಧರ್ಮದ ಆಡಳಿತ ಬಂತು. ಖಮೇನಿಗಳು ಅಂದರೆ ಧಾರ್ಮಿಕ ಮುಖಂಡರುಗಳು ಇರಾನ್ನ ಸುಪ್ರೀಂ ಲೀಡರ್ಗಳಾಗ್ಬಿಟ್ರು. ಇಲ್ಲಿ ಅಮೆರಿಕ ಏನ್ ಮಾಡ್ತಾ ಇತ್ತು ಅಂತ ಕೆಲವರು ಕೇಳ್ಬೋದು, ಆದರೆ ಇವತ್ತಿನ ತನಕ ಅದಕ್ಕೆ ಉತ್ತರ ಇಲ್ಲ. ಕೆಲವರು ಅಮೆರಿಕನೇ ಇದರ ಹಿಂದೆ ಇತ್ತು, ಜಿಮ್ಮಿ ಕಾರ್ಟರ್ ಖಮೇನಿಗಳೊಂದಿಗೆ ಒಳ್ಳೆ ಸಂಬಂಧವನ್ನ ಹೊಂದಿದ್ರು, ಹೀಗಾಗಿ ರಜಾ ಶಾ ಪಹ್ಲವಿಯನ್ನ ಅಮೆರಿಕಾಗೆ ಟ್ರೀಟ್ಮೆಂಟ್ಗೆ ಬನ್ನಿ ಅಂತ ಕರೆಸಿ Khamenei ಕೈಗೆ ಅಧಿಕಾರ ಕೊಟ್ಟರು ಅಂತ ಹೇಳ್ತಾರೆ.
ಇನ್ನು ಕೆಲವರು ಅಮೆರಿಕ ವಿಯೆಟ್ನಾಂ ಕದನದಲ್ಲಿ ಸೋತಿದ್ದ ಪರಿಣಾಮ ದುರ್ಬಲ ಆಗಿತ್ತು, ಅಲ್ಲದೆ ಅಮೆರಿಕಾಗೆ ಆಗ Iran ಬೇಕಂತ ಇರಲಿಲ್ಲ, ಬೇಡ ಆಗ್ಬಿಟ್ಟಿತ್ತು. Israel, ಇರಾಕ್, ಸೌದಿ ಸಿಕ್ಕಿದ್ರಿಂದ ಅವರು Iran ಮೇಲೆ ಇಂಟ್ರೆಸ್ಟ್ ಕಳ್ಕೊಳ್ತಾ ಬಂದರು ಅಂತಲೂ ಹೇಳ್ತಾರೆ. ಏನೇ ಆದರೂ Iran ಇಸ್ಲಾಮಿಕ್ ಕ್ರಾಂತಿಗೆ ತುತ್ತಾಯಿತು. ಅಮೆರಿಕದ ಶತ್ರುವಾಗೂ ಆಮೇಲೆ ಬದಲಾಯಿತು. ಪಹ್ಲವಿಗೆ ಆಶ್ರಯ ಕೊಟ್ಟಿದ್ದು, ಇರಾನ್ನಲ್ಲಿ ಅಮೆರಿಕ ಪ್ರಭಾವ ವೃದ್ಧಿಯಾಗಿದ್ದು, ಅಮೆರಿಕದ ಬಗ್ಗೆ ಇರಾನ್ನ ಕಟ್ಟರ್ಪಂಥೀಯರಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಅಮೆರಿಕ ರಾಯಭಾರಿಗಳನ್ನು ಬಂಧಿಸಿ ಅವ್ರನ್ನ ಒತ್ತೆಯಾಳಾಗಿ ಇಟ್ಕೊಂಡ್ರು. ಪಹ್ಲವಿ ವಾಪಸ್ ಕೊಟ್ಟರೆ ಇವ್ರನ್ನ ವಾಪಸ್ ಬಿಡ್ತೀವಿ ಅಂತ ಹೇಳಿ ಡಿಮಾಂಡ್ ಮಾಡಿದ್ರು. ದಿನವೂ ಅಮೆರಿಕನ್ ಅಧಿಕಾರಿಗಳನ್ನು ಕ್ಯಾಮರಾ ಮುಂದೆ ರೋಡಲ್ಲಿ ಮೆರವಣಿಗೆ ಮಾಡಿದ್ರು ಇರಾನ್ನವರು. ಅದು ಅಮೆರಿಕ Iran ಸಂಬಂಧ ಹಾಳಾಗೋಕೆ ದೊಡ್ಡ ಹೆಜ್ಜೆ ಆಯಿತು. ಮುಂದೆ Iran ಮೇಲೆ ಇರಾಕ್ನ ಸದ್ದಾಂ ಹುಸೇನ್ ದಾಳಿ ಮಾಡಿದಾಗ ಅಮೆರಿಕ ಸದ್ದಾಂ ಬೆನ್ನಿಗೆ ಸಪೋರ್ಟ್ ಮಾಡ್ತು. ಕೆಲ ಸಂದರ್ಭಗಳಲ್ಲಿ ನೇರವಾಗಿ Iran ಜೊತೆಗೆ ಬಡಿದಾಡ್ತು. ಅಲ್ಲಿಂದ ಅಮೆರಿಕ ಮತ್ತು ಇರಾನ್ನ ಸಂಬಂಧ ಹಳಸುತ್ತೆ. ಹಾಗಂತ ಪೂರ್ಣವಾಗಿ ಶತ್ರುಗಳಾಗಲ್ಲ. ಯಾಕಂದ್ರೆ Iran ಜೊತೆಗೆ ಪೂರ್ಣ ಶತ್ರುತ್ವ ಕಟ್ಕೊಂಡ್ರೆ ಅದು ಸೋವಿಯತ್ಗೆ ಹೆಲ್ಪ್ ಆಗುತ್ತೆ ಅನ್ನೋದು ಅಮೆರಿಕ ಗೊತ್ತಿತ್ತು. Khamenei ಕೂಡ ಕಮ್ಯುನಿಸ್ಟ್ ವಿರೋಧಿ. ಹೀಗಾಗಿ ಇರಾನ್ನಲ್ಲಿ ಕಮ್ಯುನಿಸಂ ತಡೆಯೋಕೆ ಇಬ್ಬರು ಒಟ್ಟಾಗಿ ಮತ್ತು ಗುಟ್ಟಾಗಿ ಪ್ರಯತ್ನ ಮಾಡಿದ್ರು. ಅಲ್ಲಿ ಕಮ್ಯುನಿಸಂ ಏನೋ ಹೋಯಿತು, ಆದರೆ ಪ್ರಜಾಪ್ರಭುತ್ವ ಸತ್ ಹೋಯಿತು. ಸೇಮ್ ಟೈಮ್ ಅಮೆರಿಕ Israel ಸಂಬಂಧಗಳು ಡೀಪ್ ಆಗ್ತಾ ಬಂತು. ಲೆಬನಾನ್ ಮೇಲೆ Israel ದಾಳಿ ಮಾಡಿದಾಗ ಅಮೆರಿಕವು ನಿಂತುಕೊಳ್ತು. ಇದು ಇರಾನಿಗೆ ಆಗಬರಲಿಲ್ಲ. ಇದೇ ಟೈಮ್ನಲ್ಲಿ 1983ರಲ್ಲಿ Iran ನಿಯೋಜಿತ ಗುಂಪು ಲೆಬನಾನ್ನ ಅಮೆರಿಕನ್ ರಾಯಭಾರ ಕಚೇರಿಗಳ ಮೇಲೆ ದಾಳಿ ಮಾಡ್ತು. ನೂರಾರು ಅಮೆರಿಕನ್ಸ್ ಪ್ರಾಣ ಕಳ್ಕೊಂಡ್ರು. ಇದು ದೊಡ್ಡಣ್ಣನ ಎದೆಗೆ Iran ಹೊಡೆದ ಮೊದಲ ಪೆಟ್ಟಾಗಿತ್ತು. Middle ಈಸ್ಟ್ನಾದ್ಯಂತ ಅಮೆರಿಕ ತನ್ನ ಸೇನೆಯನ್ನು ಹೆಚ್ಚು ಮಾಡಿ ಆಗಷ್ಟೇ ಮೊಳಕೆ ಹೊಡಿತಾ ಇದ್ದ ಇರಾನ್ನ ಪ್ರಾಕ್ಸಿಗಳ ಮೇಲೆ ಯುದ್ಧ ಸಾರ್ತು. ಈ ನಡುವೆ 2003ರಲ್ಲಿ ಅಮೆರಿಕ ಇರಾಕ್ ಮೇಲೆ ದಾಳಿ ಮಾಡ್ತು. ಇದು Iran ಮತ್ತು ಅಮೆರಿಕ ಸಂಬಂಧಕ್ಕೆ ದೊಡ್ಡ ತಿರುವನ್ನು ಕೊಡ್ತು. ಯಾಕಂದ್ರೆ ಅಮೆರಿಕ ಇರಾನ್ನ ಹಿತ್ತಲಲ್ಲಿ ಮಾಡಿದ ರಕ್ತಪಾತ, ಸದ್ದಾಂ ಹುಸೇನನ್ನ ಕೆಳಗಿಳಿಸಿದ್ದು ಇರಾನ್ಗೆ ಅಮೆರಿಕ ಬಗ್ಗೆ ಒಂದು ಭಯ ಮತ್ತು ಆಕ್ರೋಶ ಹುಟ್ಟಿಸ್ತು. ಇವ್ರು ಯಾವಾಗ ನುಗ್ಗಿ ಏನು ಮಾಡ್ತಾರೋ ಅನ್ನೋ ಭಯ ಇರಾನಿಗೆ ಶುರುವಾಯಿತು. ಆಗ Iran ತಲೆಗೆ ಬಂದಿದ್ದು ಅಣ್ವಸ್ತ್ರವನ್ನ ಗಳಿಸ್ಕೊಳ್ಳೋ ಪ್ಲಾನ್. ಹಾಗೆ ನೋಡಿದ್ರೆ ಪಹ್ಲವಿ ಕಾಲದಿಂದಲೂ Iran Nuclear ಅಸ್ತ್ರಕ್ಕಾಗಿ ಪ್ರಯತ್ನ ಮಾಡ್ತಾ ಇತ್ತು. ಆದರೆ ಕಣ್ಮುಂದೇನೆ ಇರಾಕ್ ಅನ್ನೋ ದೈತ್ಯ ಅಮೆರಿಕದ ಕಾಲಡಿಗೆ ಸಿಕ್ಕಿ ಧೂಳಿಪಟ ಆದಾಗ ಖಮೇನಿಗಳು ಹಠಕ್ ಬಿದ್ರು. ಏನಾದರೂ ಮಾಡಿ ಅಣ್ವಸ್ತ್ರವನ್ನ ಪಡ್ಕೊಂಡ್ರೆ, ನ್ಯೂಕ್ಲಿಯರ್ ವೆಪನ್ ಮಾಡಿಬಿಟ್ರೆ ಅಮೆರಿಕ ಅಲ್ಲ ಜಗತ್ತಲ್ಲಿ ಯಾರೂ ನಮ್ಮನ್ನು ಟಚ್ ಮಾಡಲ್ಲ ಅಂತ ಅವರಿಗೆ ಕಾನ್ಫಿಡೆನ್ಸ್ ಬರೋಕೆ ಶುರುವಾಯಿತು. ಅಲ್ಲದೆ ಇಸ್ಲಾಮಿಕ್ ಅಂಗಳದಲ್ಲಿ ಅಷ್ಟೊತ್ತಿಗೆ ಸೌದಿ, ಪಾಕಿಸ್ತಾನಗಳು ಮೆರೆಯೋಕೆ ಶುರು ಮಾಡಿತ್ತಲ್ಲ. ಹೇಳಿ ಕೇಳಿ ಅವು ಸುನ್ನಿ ದೇಶಗಳು, ಇಬ್ಬರು ಅಮೆರಿಕನ್ ಸಂಗಾತಿಗಳು, ಮೇಲಾಗಿ ನೆರೆಹೊರೆಯವರು. ಸೊ ನಾಳೆ ಇವರೆಲ್ಲ ಸುನ್ನಿಗಳು ಒಟ್ಟಾಗಿ ಬಂದು ಶಿಯಾ ದೇಶವನ್ನ, ಇರಾನನ್ನ ಮುತ್ತಿದ್ರು ಅಂತ ಹೇಳಿದ್ರೆ ಉಳಿಗಾಲ ಇಲ್ಲ ಅನ್ನೋದು ಇರಾನ್ಗೆ ಭಯ ಶುರುವಾಯಿತು. ಈ ಭಾಗದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು ಅಂದರೆ ಅಣ್ವಸ್ತ್ರ ಒಂದೇ ಮಾರ್ಗ ಅಂತ Iran ಅಣ್ವಸ್ತ್ರ ತಯಾರಿಸೋಕೆ ಮುಂದಾಯಿತು. ಅಲ್ಲಿಂದ ಅಮೆರಿಕ ಮತ್ತು Iran ದ್ವೇಷ ಮತ್ತಷ್ಟು ಜಾಸ್ತಿ ಆಯಿತು. Iran ಅಣ್ವಸ್ತ್ರ ತಯಾರಿಸ್ತಿರುವುದೇ ಅಮೆರಿಕ ಮತ್ತು Israel ಗಳ ವಿರುದ್ಧ ಜಳಪಿಸೋಕೆ, Middle ಈಸ್ಟ್ನಲ್ಲಿ ಅಮೆರಿಕದ ಹಿತಾಸಕ್ತಿಗಳ ವಿರುದ್ಧ. ಅದು ಜಗತ್ತಿಗೆ ಗೊತ್ತು. ಅದು ಇರಾನ್ನ ಅಣು ಕಾರ್ಯಕ್ರಮಗಳ ಮೇಲೆ 3 ಮಂದಿ, ಅಮೆರಿಕ, Israel, ಸೌದಿ ಸೇರಿಕೊಂಡು ಹಂತ ಹಂತವಾಗಿ ಕಣ್ಣಿಟ್ಟು ಇರಾನನ್ನು ಕಾಡೋಕೆ ಶುರು ಮಾಡಿದ್ರು. ಹತ್ತಾರು ಅಣುವಿಜ್ಞಾನಿಗಳನ್ನು ಸೀಕ್ರೆಟ್ ಸೀಕ್ರೆಟ್ ಆಗಿ ಹತ್ಯೆ ಮಾಡಿಬಿಟ್ರು. ನ್ಯೂಕ್ಲಿಯರ್ ಫೆಸಿಲಿಟಿಗಳ ಮೇಲೆ ದಾಳಿ ಮಾಡಿದ್ರು. ಕೊನೆಗೆ Iran ಆರ್ಥಿಕತೆಯ ಉಸಿರಾಟದಂತಿದ್ದ ತೈಲದ ಮೇಲೂ ಅಮೆರಿಕ ಪ್ರಹಾರ ಮಾಡ್ತು. ಹತ್ತಲ್ಲ, ನೂರಾರು ನಿರ್ಬಂಧಗಳ ಬೆಟ್ಟವನ್ನೇ Iran ಮೇಲೆ ತಂದು ತಲೆ ಮೇಲೆ ಇಟ್ಬಿಡ್ತು ಅಮೆರಿಕ. 2015ರಲ್ಲಿ ಒಬಾಮಾ ಅಡ್ಮಿನಿಸ್ಟ್ರೇಷನ್ ಟೈಮ್ನಲ್ಲಿ ಸಂಬಂಧ ವೃದ್ಧಿಯಾಗೋ ಸಂದರ್ಭ ಬಂತಾದರೂ ಕೂಡ ಟ್ರಂಪ್ ಕಾಲದಲ್ಲಿ ಮತ್ತೆ ಎಲ್ಲ ಮುರಿದು ಹೋಯಿತು. ನ್ಯೂಕ್ಲಿಯರ್ ಡೀಲ್ನಿಂದ ಟ್ರಂಪ್ ಆಚೆ ಬಂದರು. ಅಲ್ಲದೆ Iran ನಮ್ಮ ಅತಿದೊಡ್ಡ ಶತ್ರು ಅಂತ ಟ್ರಂಪ್ ಕರೆದ್ರು. ಖಾಸಿಂ ಸುಲೈಮನಿ ಅನ್ನೋ Iran ಕಮಾಂಡರ್ನ ಅಮೆರಿಕ ಹತ್ಯೆ ಮಾಡ್ತು. ಇದಕ್ಕೆ ಪ್ರತಿಯಾಗಿ ಇರಾನ್ನ ಸಂಸದರು ಟ್ರಂಪ್ ತಲೆಗೆ $3 ಮಿಲಿಯನ್ ಕೊಡ್ತೀವಿ, ಅವನನ್ನ ಕೊಲೆ ಮಾಡಿ ಅಂತ ಹೇಳಿದ್ರು. ಬೈಡೆನ್ ಕಾಲದಲ್ಲೂ ಚೂರು ಸರಿ ಬರೋ ರೀತಿ ಸ್ವಲ್ಪ ಕಾಣಿಸ್ತಾ ಇದ್ರು ಕೂಡ Israel ಹಮಸ್ ಕದನದಲ್ಲಿ ಮತ್ತೆ ಅದೆಲ್ಲ ಹಳ್ಳ ಹಿಡಿತು. ಅಮೆರಿಕ ಅಧ್ಯಕ್ಷೀಯ ಅಭ್ಯರ್ಥಿಯನ್ನೇ Iran ಕೊಲೆ ಮಾಡೋ ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತ ಈಗ ಅಮೆರಿಕದ ಎಲ್ಲ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು ಹೇಳ್ತೇವೆ, ಟ್ರಂಪ್ ಹತ್ಯೆ ಪ್ರಯತ್ನದ ಹಿಂದೆ Iran ಇದೆ ಅಂತ. ಹಾಗಿದ್ರೆ ಮುಂದಕ್ಕೆ ಸರಿ ಹೋಗ್ಬೋದಾ? ಅದಕ್ಕೆ ಸರಿಯಾದ ಉತ್ತರ ಇಲ್ಲ. ಎಲ್ಲ ಅಂಶಗಳು ಸರಿ ಹೋಗಲ್ಲ ಅನ್ನೋ ಕಡೆನೇ ಬೊಟ್ಟು ಮಾಡಿ ತೋರಿಸ್ತಾ ಇವೆ. Israel Iran ನಡುವಿನ ದ್ವೇಷ, ಸೌದಿ Iran ನಡುವಿನ ಮುನಿಸು, Iran ರಷ್ಯಾ ನಡುವಿನ ಸ್ನೇಹ ಸಂಬಂಧ ಸರಿ ಹೋಗೋಕೆ ಅಮೆರಿಕ ಜೊತೆ ಅಡ್ಡ ಬರ್ತಾ ಇದೆ. ಅಮೆರಿಕದ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿರೋ Iran Israel ಅನ್ನೋ ಅಮೆರಿಕದ ಕಣ್ಣಿಗೆ ಕೈ ಹಾಕುತ್ತೆ. ಸೌದಿ ಅನ್ನೋ ಅಮೆರಿಕದ ಹೆಗಲಿಗೆ ಬಂದೂಕಿನ ಭಯ ಹುಟ್ಟಿಸುತ್ತೆ. ಹೀಗಾಗಿ ಸದ್ಯಕ್ಕೆ Iran ಮತ್ತು ಅಮೆರಿಕ ನಡುವಿನ ದ್ವೇಷ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಸದ್ಯಕ್ಕೆ ಇದು ಸರಿ ಹೋಗೋ ಲಕ್ಷಣ ಇಲ್ಲ.